ಬಲೋ ಭಾರತ್ ಮಾತಾ ಕಿ ಜೋರ್ಸೆ ಬರ್ಬೇಕು. ಬಲೋ ಭಾರತ್ ಮಾತಾ ಕಿ ಒಂದೇ ಒಂದೇ. ಹಾ ನೋಡ್ರಿ, ಈಗ ನಾ ಹೇಳುವಂಥ ವಿಷಯ S S C G D ತಿದ್ದುಪಡಿ ಮಾಡಲಿಕ್ಕೆ ಎಂಟರಿಂದ ಹತ್ತು ತಾರೀಕು ಫಸ್ಟ್ ಕೊಟ್ಟಿದ್ರು. ಅದರ ಡೇಟ್ ಚೇಂಜ್ ಆಗಿದೆ, ಗೊತ್ತೈತೆ ಎಲ್ಲರಿಗೂ. ಹತ್ತರಿಂದ ಹನ್ನೆರಡು ತಾರೀಕು ರೀ, ಹತ್ತರಿಂದ ಹನ್ನೆರಡು ತಾರೀಕು ಕೊಟ್ಟಾರ ಡೇಟ್ ತಿದ್ದುಪಡಿ ಮಾಡಲಿಕ್ಕೆ. ಇವತ್ತು ಎಷ್ಟು ತಾರೀಕು? ಹನ್ನೊಂದು. ಇವತ್ತು ನಾಳೆ ಲಾಸ್ಟ್ ರೀ. ಅದಕ್ಕೆ ಏನಾದರೂ ಅದಕ್ಕೆ ಎರಡು ಎರಡು ನೂರು ರೂಪಾಯಿ ಫೈನ್ ಅದ ರೀ. ನೀವು ಬರೀ ಓಪನ್ ಮಾಡಿ ಚೆಕ್ ಮಾಡಿರಿ, ಎರಡು ನೂರು ರೂಪಾಯಿ ಕಟ್ಬೇಕು. ನೀವು ಏನೂ ತಿದ್ದುಪಡಿ ಮಾಡಿಲ್ಲ ಅಂದರು ಅದು ಗೊತ್ತಿರ್ಬೇಕು ನಿಮ್ಗೆ ಎಲ್ಲರಿಗೂ. ಎರಡು ನೂರು ರೂಪಾಯಿ ಫೈನ್ ಇರ್ತದೆ, ಎರಡು ನೂರು ರೂಪಾಯಿ ಹೋಗಲ್ರಿ. ನಿನ್ನೆ ಒಬ್ಬ ವಿದ್ಯಾರ್ಥಿ ಫೋನ್ ಹಚ್ಚಿದ್ದ, ಸರ್ ನಾ ಓಪನ್ ಅಟ್ಟೆ ಮಾಡೇನ್ರಿ, ನಾ ಏನೂ ಮಾಡಿಲ್ಲ, ಮತ್ತು ಎರಡು ನೂರು ಕಟ್ಟಲೇ ಬೇಡ ಅಂತ ಕೇಳತ್ತಿದ್ದಾವ ನಾನು. ಓಪನ್ ಮಾಡಿರಿ ಅಂದ್ರೆ ಕಟ್ಟಬೇಕ್ರಿ, ಅದು ಗೊತ್ತಿರಲಿ ನಿಮ್ಗೆ. ಎರಡು ನೂರು ರೂಪಾಯಿ ಯಾಕೆ ಕಟ್ಟಲಿ ಅನ್ಬೇಡ್ರಿ, ಎರಡು ನೂರು ರೂಪಾಯಿ ಹೋಗಲ್ರಿ. ಓಪನ್ ಮಾಡಿರಿ, ಕ್ಲಿಯರ್ ಐತಿ ನೋಡ್ಕೊಂಡರಿ, ಕರೆಕ್ಟ್ ಐತಿ ಅಂದ್ರೆ ಸಾಕ್ರಿ, ಎರಡು ನೂರು ಹೋಗ್ಲಿ. ಅದು ಗೊತ್ತಾಗತ್ತೆ ಎಲ್ಲರಿಗೂ. ಅದಕ್ಕೆ ಅದನ್ನು ಓಪನ್ ನೋಡ್ರಿ, ಇವತ್ತು ನಾಳೆ ಎರಡು ದಿನ ಅದು ಓಪನ್ ಮಾಡಿರಿ, ಎರಡು ನೂರು ರೂಪಾಯಿ ಹೋಗ್ಲಿ ಓಪನ್ ಮಾಡಿರಿ. ಪೂರ್ತಿ ಎಲ್ಲ ಪ್ರತಿಯೊಂದನ್ನು ಚೆಕ್ ಮಾಡಬೇಕು. ನಿಮ್ಮ ಹೆಸರು, ತಂದೆ ಹೆಸರು, ಆಮೇಲೆ ಅಡ್ರೆಸ್ಸು, ಆಮೇಲೆ ತಾಲೂಕ, ಜಿಲ್ಲೆ, ಪ್ರತಿಯೊಂದನ್ನು ನಿಮ್ಮ ಮಾರ್ಕ್ಸ್ ಕಾರ್ಡ್ ಒಳಗಿದ್ದಂಥ ನಂಬರ್ ಹಾಕಿರ್ತೀರಿ, ಅದಕ್ಕೆ ಹಾಕಿರ್ತೀರಲ್ಲ, ಆ ನಂಬರ್ ಸರಿ ಐತಿಲ್ಲೋ. ಆಮೇಲೆ ನಿಮ್ಮ ಸಿಗ್ನೇಚರ್, ಕೆಲವೊಂದು ಜನ ಏನಾಗೈತಪ್ಪ ಅಂದ್ರೆ ಸಿಗ್ನೇಚರ್ ಸ್ಕ್ಯಾನ್ ಮಾಡಿ ಹಾಕ್ಯಾರಿ, ಉಲ್ಟಾ ಸ್ಕ್ಯಾನ್ ಆಗ್ಯಾವ್ರಿ. ಅಂದ್ರೆ ಹಿಂಗೆ ಮ್ಯಾಲ ಇರೋದು ಬಿಟ್ಟು ಹಿಂಗೆ ಉಲ್ಟಾ ಬಿದ್ದಾವ್ರಿ ಅವು ಸ್ಕ್ಯಾನ್. ಅಂಥದ್ದು ಏನಾದರೂ ಇದ್ರೆ ಹೊಳೆ ತಿದ್ದುಪಡಿ ಮಾಡ್ಕೋರಿ, ಉಲ್ಟಾ ಬಿದ್ದರೆ ರಿಜೆಕ್ಟ್ ಆಗ್ತದೆ ರೀ. ಸಿಗ್ನೇಚರ್ದು ಹೇಳತ್ತೀನಿ ನಾನು. ಆಮೇಲೆ ನೆಕ್ಸ್ಟ್ ಏನಪ್ಪ ಅಂದ್ರೆ, ಇನ್ನು ಕೆಲವೊಂದು ಜನ ಸಿಗ್ನೇಚರ್ ಹೆಂಗೆ ಮಾಡ್ಯಾರ ಅಂದ್ರೆ ಲೈನ್ ಇದ್ದಿದ್ರು ಸಿಗ್ನೇಚರ್ ಮಾಡ್ಯಾರ ರೀ. ಪೇಪರ್ ಹಳೆ ಲೈನ್ ಇರ್ತೈತಿಲ್ಲ, ಅದ್ರ ಮೇಲೆ ಸಿಗ್ನೇಚರ್ ಮಾಡ್ಯಾರಿ, ಆ ಲೈನ್ ಆ ಲೈನ್ ಕೂಡಿ ಬಂದವ್ರಿ. ಅಂದ್ರೆ ಅದು ಸಹಿ ಬೇರೆ ಆಕತ್ರಿ. ಅಂದ್ರೆ ಸ್ಕ್ಯಾನ್ ಮಾಡಿದಾಗ ಆ ಲೈನ್ ಮೂಡಿರ್ತಾರೆ, ಅದ್ರಾಗ ಲೈನ್ ಮೂಡಿರ್ತಾವ ಅಂದ್ರೆ ವೈಟ್ ಪೇಪರ್ ಮೇಲೆ ಸಹಿ ಮಾಡಿ ಮಾಡಬೇಕು. ಗೊತ್ತಾಗತ್ತೆ ಎಲ್ಲರಿಗೂ. ವೈಟ್ ಪೇಪರ್ ಮೇಲೆ ಸಹಿ ಮಾಡಿರ್ಬೇಕು. ಆ ರೀತಿ ಏನಾದರೂ ಮಾಡಿದ್ರು ಸಹಿತ ಸರಿ ಮಾಡ್ಕೋರಿ. ಆಮೇಲೆ ಫೋಟೋ ಬ್ಲರ್ ಆಗಿತ್ತಂದ್ರೆ ಅದನ್ನು ಸರಿ ಮಾಡ್ಕೋರಿ. ಎರಡು ನೂರು ರೂಪಾಯಿ ಹೋಗಲಿ, ಮತ್ತೊಂದು ಸಲ ಚೆಕ್ ಮಾಡಿರಿ. ಆಮೇಲೆ ಎರಡು ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳರ ಕ್ಯಾಲೆಂಡರು ಬಿಟ್ಟಾರ್ರಿ. ಬಹುಶಃ ನೀವು ನೋಡಿರ್ಬೇಕು, ನಿನ್ನೆ ದಿನ ವಿಡಿಯೋ ಅದನ್ನು ಬಿಟ್ಟೇನಿ ನಾನು. ಎರಡು ಸಾವಿರದ ಇಪ್ಪತ್ತಾರಕ್ಕೆ ಯಾವಾಗ ಕಾಲ್ಫಾರ್ಮ್ ಆಗ್ತದೆ, ಇಪ್ಪತ್ತೇಳು ಮಾರ್ಚ್ದಾಗ ಎಕ್ಸಾಮ್ ನಡೀತಾವು. ಅದು ಮುಂದಿಂದು ಸಹಿತ ಅಡ್ವಾನ್ಸ್ ಆಗಿ ಈ ವರ್ಷದ ಕ್ಯಾಲೆಂಡರ್ ಬಿಟ್ಟಾರ. ಆದ್ರೆ ಮುಂದಿನ ವರ್ಷದ ನಾವು ವಿಚಾರ ಮಾಡೋದು ಬೇಡ. ಈ ಸದ್ಯ ಪ್ರೆಸೆಂಟಾಗಿ ಸೆಲೆಕ್ಷನ್ ಆಗೋದನ್ನು ನಾವು ವಿಚಾರ ಮಾಡಬೇಕು. ಪ್ರೆಸೆಂಟಾಗಿ ಸೆಲೆಕ್ಷನ್ ಆಗೋದು ಈಗಾಗಲೇ ಫೆಬ್ರವರಿ ಇಪ್ಪತ್ತ್ಮೂರರಿಂದ ಎಕ್ಸಾಮ್ ಸ್ಟಾರ್ಟ್ ಆಗ್ತದೆ. ಒಂದು ತಿಂಗಳ ಟೈಮ್ ಇರ್ತದೆ, ಆರಾಮ್ ತಯಾರಾಗ್ರಿ. ನಾನು ನಿನ್ನೆ ವಾರ ಹೇಳಿದ್ದು ಅದನ್ನು ಹೇಳಿದ್ದೀನಿ, ಈ ವಾರ ಅದನ್ನೇ ಹೇಳ್ತಾ ಇರ್ತೀನಿ, ಪ್ರತಿದಿನನೂ ಹೇಳ್ತಾ ಇರ್ತೀನಿ. ಎಂಬತ್ತು ಕ್ವಶನ ಅರವತ್ತು ನಿಮಿಷ ಟೈಮ್ ಇರ್ತದೆ. ಅರವತ್ತು ನಿಮಿಷನ್ಯಾಗ ಎಂಬತ್ತು ಕ್ವಶನ್ ಬಿಡಿಸ್ಲಿಕ್ಕೆ ಭಾಳ ಓದಿದಂಥ ಹುಡುಗ ಸಾಧ್ಯ ಆಗೋದಿಲ್ಲ. ಕರೆಕ್ಟಾಗಿ ಫುಲ್ ಹಾರ್ಡ್ ವರ್ಕ್ ಮಾಡಿದ್ರೆ ಮಾತ್ರ ಬಿಡಿಸ್ಲಿಕ್ಕೆ ಸಾಧ್ಯ. ಅದಕ್ಕೆ ಎಲ್ಲರೂ ಸರಿಯಾಗಿ ತಯಾರಾಗ್ರಿ, ಎಲ್ಲರೂ ಪಾಸ್ ಆಗ್ಬೇಕು. ಈಗ ನೋಡಾತ್ರಿ ನೀವು ಆ ಬೆಳಗಾವಿ ಇ ಆರ್ ಒದಿಂದ ಪಾಸ್ ಆದಂಥ ಅಭ್ಯರ್ಥಿಗಳ ಫೋಟೋನ ನಮ್ಮ ಹಾಸ್ಟೆಲ್ನಲ್ಲಿ ಹಾಕಿವಿ ನೋಡಿರಿ. ಈಗ ನೆಕ್ಸ್ಟ್ ನಿಮ್ಮ ಫೋಟೋ ಬರಬೇಕು. ನಿಮ್ಮ ಫೋಟೋ ನಿಮ್ಕಿಂತ ಮುಂಚೆ ಈಗ ಮತ್ತೆ ಒಂದು ರಿಸಲ್ಟ್ ಬರ್ತದೆ. ಯಾವುದು ಹೋದ ಸಲ ಎಸ್ ಎಸ್ ಜಿ ಡಿದು ಒಂದು ರಿಸಲ್ಟ್ ಬರ್ತದೆ. ಆಮೇಲೆ ನೆಕ್ಸ್ಟ್ ಮಂಗಳೂರು ವಿಹಾರದಿಂದ ಮೂಡುಬಿದಿರೆ ಸ್ವರಾಜ್ನಲ್ಲಿ ನಡೆಯಕ ನಡೆಯತಕ್ಕಂಥ ರ್ಯಾಲಿ ರ್ಯಾಲಿ ಜನವರಿ ಇಪ್ಪತ್ತೆಂಟರಿಂದ ಫೆಬ್ರವರಿ ಎಲ್ಲಿ ತನಕ ಐತ್ರಿ? ಹನ್ನೆರಡು ಹದಿನಾಲ್ಕರ ತನಕ ಅದ ಫೆಬ್ರವರಿ. ಅದು ಫಿಸಿಕಲ್ ಮೆಡಿಕಲ್ ಆಯ್ತಂದ್ರೆ ನೆಕ್ಸ್ಟ್ ರಿಸಲ್ಟ್ ಅವ್ರದ್ದು ಬರ್ತದೆ. ಆದ್ದರಿಂದ ನೀವೆಲ್ಲರೂ ಸೆಲೆಕ್ಷನ್ ಆಗಬೇಕು.
ನಮ್ಮ ಸಂಸ್ಥೆಯಲ್ಲಿ S S C G D, S S C M T S ಮತ್ತು ಹವಾಲ್ದಾರ್ ಹುದ್ದೆಗಳಿಗೆ ಪೂರ್ವಭಾವಿಯಾಗಿ ದೈಹಿಕ ಮತ್ತು ಲಿಖಿತ ಪರೀಕ್ಷೆಯ ತರಬೇತಿ ಕೊಡಲಾಗುವುದು. ಪ್ರವೇಶಗಳು ಪ್ರಾರಂಭವಾಗಿವೆ.
ಪಾಲಕರ ಆಶೀರ್ವಾದ, ಯುವಕರ ಪ್ರೋತ್ಸಾಹದಿಂದ ಸರ್ಕಾರದಿಂದ ಮಾನ್ಯತೆ ಪಡೆದು ಕರ್ನಾಟಕದಲ್ಲಿ ಯಶಸ್ವಿಯಾಗಿ ಇಪ್ಪತ್ತೊಂದನೇ ವರ್ಷದಲ್ಲಿ ಮುನ್ನಡೆಯುತ್ತಿರುವ ಸಂಸ್ಥೆಯಿಂದ ಇಂಡಿಯನ್ ಆರ್ಮಿಯಲ್ಲಿ Agniveer, general duty, tradesman, army assistant officer, store keeper ಮತ್ತು ಟೆಕ್ನಿಕಲ್ ಹುದ್ದೆಗಳಿಗೆ ಅಗ್ನಿವೀರ ಇಂಡಿಯನ್ ಆರ್ಮಿಯನ್ನ ಸೇರಬಯಸುವ ಅಭ್ಯರ್ಥಿಗಳಿಗೆ ಪೂರ್ವಭಾವಿಯಾಗಿ ಕಂಪ್ಯೂಟರ್ ಬೇಸ್ಡ್ ಎಕ್ಸಾಮ್ ಹಾಗೂ ದೈಹಿಕ ಪರೀಕ್ಷೆಗಳಿಗೆ ತರಬೇತಿ ನೀಡಲಾಗುವುದು. ವುಮೆನ್ ಮಿಲಿಟರಿ ಪೊಲೀಸ್, ಸ್ಟೇಟ್ ಹಾಗೂ ಸೆಂಟ್ರಲ್ ಪೊಲೀಸ್ ಕಾನ್ಸ್ಟೇಬಲ್ ಹಾಗೂ S S C G D, B S F, C R P F, Assam Rifles, I T B P, C I S F, S S B ಹಾಗೂ ಮುಂದೆ ನಡೆಯುವ ಅಗ್ನಿವೀರ ಆರ್ಮಿ ರ್ಯಾಲಿಗೆ ಪುರುಷ ಹಾಗೂ ಮಹಿಳಾ ಅಭ್ಯರ್ಥಿಗಳಿಗೆ ತರಬೇತಿ ಕೊಡಲಾಗುವುದು. ಹಾಸ್ಟೆಲ್ ಸೌಲಭ್ಯ ಕೂಡ ಇರುತ್ತೆ. ಸಂಪರ್ಕಿಸಿ ಶ್ರೀ ಮಂಜುನಾಥ ಸೈನಿಕ ತರಬೇತಿ ಕೇಂದ್ರ, ಮೂಡಲಗಿ, ತಾಲೂಕು ಮೂಡಲಗಿ, ಜಿಲ್ಲೆ ಬೆಳಗಾವಿ, ರಾಜ್ಯ ಕರ್ನಾಟಕ. ಪ್ರವೇಶ ಪ್ರಾರಂಭವಾಗಿದೆ.